ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಮಾಚಾರಿ ಚಾರು ಇಬ್ಬರು ಕೂಡ ಏನೋ ಮಾಡೋಕೆ ಹೋಗಿ ಇನ್ನೇನೋ ಆಗಿ ನವದೀಪ್ ಕೈಗೆ ಸಿಕ್ಕಿಬಿದ್ರ. ಈ ಕಡೆ ಚಾರು ಚಾರಿ ಲಾಕ್ ಆಗಿಬಿಟ್ರ. ಆ ಕಡೆ ರುಕು ರೆಬಲ್ ಆಗಿದ್ಯಾಕೆ, ಮಾನ್ಯತಾ ಶಾಕ್ ಆಗಿದ್ಯಾಕೆ, ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಎಲ್ಲ ನಿಜವಾಗ್ಲೂ ಕೂಡ ರಾಮಾಚಾರಿ ಚಾರು ಇಬ್ಬರು ಕೂಡ ಸೂಪರ್ವಾಗಿ ನಾಟಕ ಮಾಡ್ತಿದ್ದಾರೆ ನವದೀಪ್ ಮತ್ತು ಅವರ ಮಗನ ಜೊತೆ ಅಂತಾನೆ ಹೇಳ್ಬೋದು. ಇಲ್ಲಿ ನವದೀಪ್ಗೆ ಸಖತ್ತಾಗಿ ಬೆಂಡತ್ತಿರ್ತಾರೆ ರಾಮಾಚಾರಿ. ಬೆಂಡೆತ್ತಿಸ್ಕೊಂಡಂತ ನವದೀಪ್ ಮಗ ತನ್ಗೆ ಯಾರು ಮಾಡಿದ್ದು ಅನ್ನೋದನ್ನ ತಿಳ್ಕೊಳ್ಳೇಬೇಕು ಅಂತ ಹೇಳ್ತಾರೆ. ಈ ಕಡೆ ನವದೀಪ್ ಕೂಡ ಖಂಡಿತ ತಿಳ್ಕೊಳ್ಳೋಣ ಅಂತ ಕೂಡ ಹೇಳ್ತಾರೆ. ಆತ ಕಡೆ ಸಿದ್ಧಾರ್ಥ ಆ ಇನ್ಸ್ಪೆಕ್ಟರ್ ಕೂಡ ಎ ಸಿ ಪಿ ಕೂಡ ರಾಮಾಚಾರಿ ಜೊತೆ ಕೈ ಜೋಡಿಸಿದ್ದಾರೆ. ಬಟ್ ಆ ಕಡೆ ನವದೀಪ್ ಹತ್ರ ನಾಟಕ ಮಾಡ್ತಿದ್ದಾರೆ. ಇನ್ನೂ ಕೂಡ ಅವನು ಯಾವುದೇ ರೀತಿ ಕಾಲ್ ಮಾಡಿಲ್ಲ, ಅವ್ನು ಮಾಡಿದ್ರೆ ಖಂಡಿತ ಅವನನ್ನು ಅರೆಸ್ಟ್ ಮಾಡ್ತೀನಿ ಅಂತ ಸಿದ್ಧಾರ್ಥ ಹೇಳ್ತಿದ್ದಾರೆ. ಅವನ ಹತ್ರ ಇರೋ ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ನಾನು ಪಡ್ಕೋತೀನಿ ಅಂತ ಹೇಳ್ತಾರೆ. ಇತ್ತ ಕಡೆ ನವದೀಪನ ಎಲ್ಲ ಒಂದು ಡೀಟೇಲ್ಸ್ ಕೂಡ ಲ್ಯಾಪ್ಟಾಪಲ್ಲಿ ಇದೆ ಅನ್ನೋ ವಿಷಯವನ್ನ ಎ ಸಿ ಪಿ ಸಿದ್ಧಾರ್ಥ ರಾಮಾಚಾರಿಗೆ ಹೇಳಿರ್ತಾರೆ. Because ಇಷ್ಟು ದಿನ ನವದೀಪ್ ಪರವಾಗಿ ಕೆಲಸ ಮಾಡ್ತಿದ್ದ ಎ ಸಿ ಪಿ ಸಿದ್ಧಾರ್ಥ್ ಯಾವಾಗ ತನ್ನ ಮಗಳು ಮತ್ತೆ ಈಗ ಹೆಂಡತಿಗೆ ಆಕ್ಸಿಡೆಂಟ್ ಆಯಿತು, ಪಾಪದ ಕರ್ಮದ ಫಲ ಅನ್ನೋದು ಗೊತ್ತಾಗಿ ಆ ಒಂದು ಪಾಪವನ್ನ ಕಡಿಮೆ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ ಬದಲಾಗಿ ರಾಮಾಚಾರಿಗೆ ಹೆಲ್ಪ್ ಮಾಡ್ತಿದ್ದಾರೆ. ಇದರಿಂದಾಗಿ ರಾಮಾಚಾರಿ ಚಾರು ಇಬ್ರು ಕೂಡ ಒಂದು ಲ್ಯಾಪ್ಟಾಪ್ ಅನ್ನ ಪಡ್ಕೊಳ್ಳೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ ನವದೀಪ್ ಮನೆಗೆ ಎಂಟ್ರಿ ಕೊಡ್ತಾರೆ. ನವದೀಪ್ ಮನೆಗೆ ಎಂಟ್ರಿ ಕೊಡ್ಬೇಕು ಅಂದ್ರೆ ಒಂದು ಹರಕೆ ಕುರಿ ಬೇಕೇ ಬೇಕಾಗತ್ತಲ್ವಾ? ಅದೇ ರೀತಿಯಾಗಿ ನವದೀಪ್ ಮಗ ವಿವೇಕನನ್ನ ಹರಕೆ ಕುರಿಯಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ ಚಾರು ಮತ್ತೆ ರಾಮಾಚಾರಿ ಇಬ್ರು ಕೂಡ. ಇಲ್ಲಿ ಚಾರು ಮೇಡಮ್ ನಿಮ್ಮನ್ನ ನೋಡ್ಬೇಕು ಅಂತ ಹೇಳಿದ್ರು, ನಿಮ್ಗೆ ತುಂಬಾ ಪೆಟ್ಟಾಗಿತ್ತಲ್ವಾ, ಅದೇ ಕಾರಣಕ್ಕೆ ನೋಡ್ಬೇಕು ಅಂದದಕ್ಕೆ ಕರ್ಕೊಂಡ್ ಬಂದೆ ಅಂತ ಕಿಟ್ಟಿ ಯಾಗಿರ್ತಕ್ಕಂಥ ರಾಮಾಚಾರಿ ಹೇಳಿದಾಗ, ಹೌದಾ ಚಾರುಗೆ ನನ್ನ ನೋಡ್ಬೇಕು ಅನ್ಸ್ತ, ನಿಜವಾಗ್ಲೂ ತುಂಬಾ ಖುಷಿ ಆಗ್ತದ ಅಂತ ಹೇಳ್ತಿದ್ದಾರೆ ವಿಕ್ಕಿ. Because ನಿಜವಾಗ್ಲೂ ಇಲ್ಲಿ ವಿವೇಕ ರಾ ಚಾರುಳನ್ನ ತುಂಬಾ ಅಂದ್ರೆ ತುಂಬಾ ಪ್ರೀತಿ ಮಾಡ್ತಿದ್ದಾರೆ. ಎಷ್ಟು ಪ್ರೀತಿ ಮಾಡ್ತಿದ್ದಾರೆ ಅಂದ್ರೆ ಹುಚ್ಚಿನ ತರ ಪ್ರೀತಿ ಮಾಡ್ತಿದ್ದಾರೆ. ಈ ಕಡೆ ಒಂದು ಕ್ಷಣ ಅಪ್ಪಂಗೆ ಮಗನ ಹುಚ್ಚುತನ ನೋಡಿದ್ದೆ ಏನಪ್ಪಾ ಇದು ಅಂತ ಹೇಳಿ ಅನ್ಸ್ಬಿಡುತ್ತೆ. ನನ್ಗೆ ಚಾರು ಬೇಕೇ ಬೇಕು ಅಂತ ಹೇಳಿ ತಂದೆಯನ್ನ ಕೇಳಿದಾಗ ಖಂಡಿತ ನಿಮ್ಮಿಬ್ರು ಮದ್ವೆ ಮಾಡಿಸ್ತೀನಿ ಅಂತ ನವದೀಪ್ ಹೇಳ್ತಾರೆ. ಅದೇ ಟೈಮ್ಗೆ ಚಾರು ಬಂದಿದ್ದನ್ನ ನೋಡಿದ್ದೆ ಇಲ್ಲಿ ನವದೀಪ್ಗೂ ಖುಷಿ ಆಗುತ್ತೆ, ಹಾಗೆ ವಿವೇಕಗೂ ಕೂಡ ಖುಷಿ ಆಗುತ್ತೆ. ಈ ಕಡೆ ವಿವೇಕ ತನ್ನ ಹೆಣ್ ಹೆಂಡತಿ ಆಗ್ತಕ್ಕಂಥ ಚಾರುಗೆ ಏನ್ ಬೇಕು ಅಂತ ಕೇಳಿ ಕಾಫಿ ಕೇಳಿದಾಗ ಕಾಫಿನ ತರಿಸ್ಕೊಡ್ತಾರೆ. ತಾನು ಜೊತೆಲಿ ಕುತ್ಕೊಂಡು ಕ್ಲೋಸ್ ಆಗಿ ಹೋಗೋದಕ್ಕೆ ಮುಂದಾಗ್ತಾರೆ. ಬಟ್ ಅಲ್ಲಿಂದ ಚಾರು ಹೋಗ್ಬಿಡ್ತಾಳೆ. ಈ ಕಡೆ ಏನಿದು, ಚಾರು ನನ್ನನ್ನ ನೋಡ್ಬೇಕು ಅಂತ ಬಂದು ತುಂಬಾ ಇಷ್ಟಪಡ್ತಾಳೆ ಅಂತ, ಆದ್ರೆ ರಾಮಾಚಾರಿ ಏನಾಗಿದೆ ಇಲ್ಲಿ, ಚಾರು ಬೇಜಾರು ಮಾಡ್ಕೊಂಡು ಹೋಗೇ ಬಿಟ್ಲಲ್ಲ ಅಂದಾಗ ಇಲ್ಲಿ ರಾಮಾಚಾರಿನೇ ಹೋಗಿದ್ದೆ ಚಾರುನ ಕನ್ವಿನ್ಸ್ ಮಾಡ್ತಾರೆ. ಕನ್ವಿನ್ಸ್ ಮಾಡಿದ್ದೆ, ದಯವಿಟ್ಟು ಚಾರು ಮೇಡಮ್ ಈ ರೀತಿ ಎಲ್ಲ ನೀವು ಕೋಪ ಮಾಡ್ಕೊಂಡ್ರೆ ಹೇಗೆ, ನಿಜವಾಗ್ಲೂ ಕೂಡ ನಾವು ಮಾಡ್ತಿರೋದು ನಾಟಕ ತಾನೆ, ನಿಮ್ಮ ಕಣ್ಗಳು ಏನೇ ಇದ್ರು ನನ್ನನ್ನು ಬಿಟ್ಟರು ಬೇರೆ ಯಾರೂ ನೋಡೋದಿಲ್ಲ ಅನ್ನೋದು ಗೊತ್ತದ, ನಾನಿದ್ದೀನಲ್ವಾ, ಸುಮ್ಮನೆ ನಾಟಕ ಮಾಡಿ ಅಷ್ಟೇ ಅಂತ ಹೇಳ್ತಾರೆ. ಇದು ಎಲ್ಲದ್ರ ನಡುವೆ ಆತ ಕಡೆ ಆಲ್ರೆಡಿ ನವದೀಪ ಆ ಲ್ಯಾಪ್ಟಾಪ್ ಮೇಲೆ ಕಣ್ಣು ಬಿದ್ದಿದೆ ರಾಮಾಚಾರಿ ಚಾರುದು. ಆಲ್ರೆಡಿ ಎತ್ಕೊಳ್ಳೋಣ ಅಂತ ಹೋಗಿದ್ರು, ಬಟ್ ಟಚ್ ಕೂಡ ಮಾಡಿಸ್ಕೊಳ್ಳಿಲ್ಲ ನವದೀಪ. ನವದೀಪ್ ರೂಮ್ನಲ್ಲಿ ಲ್ಯಾಪ್ಟಾಪ್ ಇದೆ. ಈ ಕಡೆ ನವದೀಪ್ ಕೂಡ ಹೊರಗಡೆ ಬರ್ತಾರೆ. ಅದ್ರ ನಡುವೆ ಈತ ಕಡೆ ವಿವೇಕ್ಗೆ ನವದೀಪ್ ಪಿ ಎ ಹೋಗಿದೆ. ಚಾರು ನಿಜವಾಗ್ಲೂ ಆ ಕಿಟಿ ಜೊತೆ ಎಷ್ಟು ಮಟ್ಟಿಗೆ ರೊಮ್ಯಾಂಟಿಕ್ ಆಗಿದ್ದಾರೆ ಗೊತ್ತಾ, ನೀವು ನೋಡಿದ್ರೆ ಅವನ ಜೊತೆ ಅವಳನ್ನ ಕಳಿಸಿದಿರಲ್ಲ ಅಂತ ಹೇಳಿದಾಗ ಪಿ ಎ ಹೋಗಿದ್ದೆ ನೋಡ್ತಾರೆ. ಅದ ಕಡೆ ರಾಮಾಚಾರಿ ಕೂಡ ಅದೇ ರೂಮಿಂದ ಬಂದಿದ್ದು ನೋಡಿ, ಏನಿದು ಕಿಟ್ಟಿ, ನೀನ್ ಯಾಕೆ ಆ ರೂಮಲ್ಲಿ ಇದ್ದೆ ಅಂದಾಗ, ಅಯ್ಯೋ ನಾನ್ ಯಾಕಿದ್ದೆ ಅಂದ್ರೆ ನಿಮ್ ಜೊತೆ ಕ್ಲೋಸ್ ಆಗಿ ನೀವು ಹೋಗೋಕ್ ಹೋದಾಗ ಬಿಚ್ಚರ್ ಮಾಡ್ಕೊಂಡು ಹೋದ್ರಲ್ವಾ, ಅದೇ ಕಾರಣಕ್ಕೆ ಅಲ್ಲಿ ಹೋಗಿದ್ದೆ. ನಿಮ್ ಪ್ರೀತಿನ ಆ ಹೇಳೋದಕ್ಕೆ, ಅವ್ರು ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಿದ್ದಾರೆ ಅನ್ನೋ ವಿಷಯವನ್ನ ಆ ಕೇಳೋದಕ್ಕೆ ಅಂದಾಗ, ಹೌದಾ ನಿಜವಾಗ್ಲೂ ಅದಕ್ಕೆ ಹೋಗಿದ್ಯಾ ಅಂತ ಕೇಳ್ತಿದ್ದಾರೆ. ಹೌದು ಅಂತ ಹೇಳಿ ಇಲ್ಲಿ ರಾಮಾಚಾರಿ ಹೇಳ್ತಾರೆ. ಜೊತೆಗೆ ಇಲ್ಲಿ ಚಾರು ಜೊತೆ ನೀನ್ ಇದ್ದದ್ ನೋಡಿ ನಿಜವಾಗ್ಲೂ ನನ್ಗೆ ಅನುಮಾನ ಬಂತು ಅಂತ ಹೇಳಿ ವಿವೇಕ್ ಹೇಳಿದಾಗ, ಹೌದಾ ಅನುಮಾನ ಪಡು ಇವ್ರ ಜೊತೆ ನಾನು ಯಾವುದೇ ಕಾರಣಕ್ಕೂ ಕೂಡ ಬಾಳೋದಿಲ್ಲ ಅಂತ ಚಾರು ಹೇಳ್ತಾರೆ. ನೋಡಿ ಸರ್, ನೀವ್ ಏಂತ ಕೆಲಸ ಮಾಡ್ಬಿಟ್ರಿ, ಈಗ ತಾನೇ ರಾಮಾಚಾರಿನ ನಂಬಿ ಮೋಸ ಹೋದೆ, ಮತ್ತೆ ನನ್ ಮದ್ವೆ ಆಗ್ಲಾ ಅಂತ ಹೇಳಿ ಇವ್ರು ನನ್ನನ್ನು ಕೇಳಿದ್ರು. ನಾನು ಖಂಡಿತ ನವದೀಪ್ ಮಗನ್ ಮದ್ವೆ ಆಗ್ಬೋದು, ಅವ್ರು ನಿಮ್ಮನ್ನ ತುಂಬಾ ಇಷ್ಟ ಪಡ್ತಾರೆ ಅಂದಿದ್ದೆ. ಆದ್ರೆ ಇವಾಗ ನೋಡಿದ್ರೆ ನೀವು ಈ ರೀತಿ ಅನುಮಾನ ಪಡ್ತಿದ್ದಾರೆ, ಹಾಗಾಗಿ ಅವರು ಕೂಡ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾರೆ ಅಂದಾಗ, ಅಯ್ಯೋ ಇಲ್ಲ ಇಲ್ಲ ನಾನು ಆ ರೀತಿ ಏನು ಅನುಮಾನ ಪಟ್ಟಿಲ್ಲ ಅಂತಾರೆ. ನಿಜವಾಗ್ಲೂ ನಿಮ್ಮನ್ನ ಮದ್ವೆ ಆಗೋಕೆ ಅವರು ಒಪ್ಕೊಂಡಿದ್ರು ಅಂತ ಕಿಟ್ಟಿ ಯಾಗಿರ್ತಕ್ಕಂಥ ರಾಮಾಚಾರಿ ಹೇಳಿದ ತಕ್ಷಣ ಇಲ್ಲಿ ವಿವೇಕ, ಅಯ್ಯೋ ಚಾರು ನಾನು ಏನೂ ಅನುಮಾನ ಪಟ್ಟಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡು ಅಂತ ಹೇಳಿ ಪಿ ಎಗೆ ಕೆನ್ನಗೆ ಬಾರಿಸ್ಬಿಡ್ತಾರೆ. ಇಲ್ಲಿ ಕಿಟ್ಟಿಗೆ ನೀನಾದ್ರೂ ಹೇಳು ಚಾರುನ ಬೇಜಾರು ಮಾಡ್ಕೋಬೇಡ ಅಂತ ಅಂದಾಗ, ಪ್ಲೀಸ್ ಮೇಡಮ್ ನಿಮ್ಮೇಲಿರುವ ಅತಿಯಾದ ಪ್ರೀತಿಯಿಂದ ಈ ರೀತಿ ಮಾಡಿದ್ದಾರೆ, ದಯವಿಟ್ಟು ಕ್ಷಮಿಸ್ಬಿಡಿ ಅಂದಾಗ ಇಲ್ಲಿ ಚಾರು ಕೂಡ ಸರಿ ಆಯ್ತು ಅಂತ ಹೇಳ್ತಾರೆ. ಅಷ್ಟರಲ್ಲಿ ನವದೀಪ್ ಕೂಡ ಬರ್ತಾರೆ. ನವದೀಪ್ ಹೊರಗಡೆ ಹೋಗ್ಬೇಕಾಗಿದೆ. ಇಲ್ಲಿ ತನ್ನ ಮಗ ಚಾರು ಚೆನ್ನಾಗಿರುವುದನ್ನ ನೋಡಿ ತುಂಬಾ ಖುಷಿಯಿಂದ ಹೊರಡ್ತಾರೆ. ಆತ ಕಡೆ ಆ ರುಕ್ಕುನ ತರಾಟೆಗೆ ತೊಗೊಂಡ್ಬಿಡ್ತಾರೆ. ಇಲ್ಲಿ ಮುರಾರಿ, ನೀನು ಆ ನಿಜವಾಗ್ಲೂ ಕೂಡ ರಾಮಾಚಾರಿ ಕೊಡ್ತಕ್ಕಂಥ ಶಿಕ್ಷೆಯನ್ನ ಅನುಭವಿಸ್ಬೇಕು, ಇರುವೆ ಮೇಲೆ ನಿಂತ್ಕೋಬೇಕಂತ ರಾಮಾಚಾರಿ ದೆವ್ವ ಬಂದು ಹೇಳ್ತು ಅಂದಾಗ, ಇವನು ಇದೇ ರೀತಿ ಇದ್ರೆ ಖಂಡಿತ ನಾನು ಹೆದರಿಸ್ತಿರ್ತಾನೆ, ದೆವ್ವನ ದೆವ್ವದಿಂದಾನೇ ಓಡಿಸ್ಬೇಕು, ನನ್ನ ಮೇಲೆ ದೆವ್ವ ಬಂದಿದೆ ಅಂತ ಗೊತ್ತಾದ್ರೆ ಖಂಡಿತ ಆ ಇವನು ಹೆದ್ರುಕೊಂಡು ಹೋಗ್ಬಿಡ್ತಾನೆ ಅನ್ಕೊಂಡಿದ್ದೆ, ತನ್ನ ಮೈ ಮೇಲೆ ನಾಗವಲ್ಲಿ ಬಂದಿದೆ ಅನ್ನೋ ಹಾಗೆ ನಾಟಕ ಮಾಡ್ತಾರೆ. ಅಯ್ಯೋ ಏನಪ್ಪಾ ಇದು, ನಿಜವಾಗ್ಲೂ ದೆವ್ವನೇ ಬಂದ್ಬಿಡ್ತಾ, ಯಾವುದೋ ಮಂತ್ರ ಹೇಳು ಅಂದಿದ್ನಲ್ಲ ರಾಮಾಚಾರಿ ದೆವ್ವ ಬಂದ್ರೆ ಅದು ಕೂಡ ನೆನಪಾಗ್ತಿಲ್ಲ, ಮೊದಲು ಇಲ್ಲಿಂದ ಎಸ್ಕೇಪ್ ಆಗೋದು ಒಳ್ಳೇದು ಅಂತ ಹೇಳಿ ಇಲ್ಲಿ ಮುರಾರಿ ಎಸ್ಕೇಪ್ ಆಗ್ತಿದ್ದಾರೆ. ಆ ಕಡೆ ರುಕ್ಕು ಅಂತೂ ಸದ್ಯ ದೆವ್ವದಿಂದಾನೇ ದೆವ್ವದ ಕಾಡ್ದಿಂದ ದೂರ ಆಗ್ತಿದ್ದೀನಿ ಅಂತ ರುಕ್ಕು ಅನ್ಕೋತಾರೆ. ಇದ್ರ ನಡುವೆ ಇತ್ತ ಕಡೆ ನೀವು ನಿಮ್ ಜೊತೆ ಯಾಕೆ ಚಾರು ಮೇಡಮ್ ಕ್ಲೋಸ್ ಆಗಿ ಬರ್ಲಿಲ್ಲ ಗೊತ್ತಾ, ನೀವು ಡ್ರಿಂಕ್ಸ್ ಮಾಡಿದ್ರೆ ಅಲ್ವಾ, ಸ್ಮೆಲ್ ಅವ್ರಿಗೆ ಆಗೋದಿಲ್ಲ, ಪ್ರೆಗ್ನೆಂಟ್ ಅಲ್ವಾ, ಅದೇ ಕಾರಣಕ್ಕೆ ಅಂದಾಗ, ಹೌದಾ ನಾನು ಹೋಗಿ ಮೌತ್ ವಾಶ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ವಿವೇಕ್ ಹೋದ್ರೆ, ಇತ್ತ ಕಡೆ ಚಾರು ಮತ್ತೆ ರಾಮಾಚಾರಿ ಇಬ್ರು ಕೂಡ ಒಂದು ಲ್ಯಾಪ್ಟಾಪ್ ನಲ್ಲಿ ಎಲ್ಲ ಮಾಹಿತಿಯನ್ನ ತೆಗೆದುಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಈ ಕಡೆ ಚಾರು ಎಲ್ವನ ಕೂಡ ಓಪನ್ ಮಾಡ್ತಾಳೆ. ಈ ಕಡೆ ಪಾಸ್ವರ್ಡ್ ಓಪನ್ ಆಗ್ಬೇಕಾಗಿದೆ, ಮಗನ ಹೆಸರಿಟ್ಟಿರ್ಬೋದು ಅಂತ ಅದನ್ನು ಟೈಪ್ ಮಾಡ್ತಾರೆ, ಹೋಗೋದಿಲ್ಲ. ಹಾಗಾಗಿ ಅವರ ಬರ್ಡೇ ಡೇಟ್ ಇರ್ಬೋದು ಅನ್ಕೋತಾರೆ. Because ಚಾರುನ ನೋಡಿದಾಗ ವಿಕ್ ವಿವೇಕ್ ತನ್ನ ಬರ್ಡೇ ಡೇಟನ್ನು ಹೇಳಿದ್ರು, ಹಾಗಾಗಿ ಅದನ್ನ ನೆನ್ಪಿಟ್ಕೊಂಡಿದ್ದೆ ಟೈಪ್ ಮಾಡ್ತಾಳೆ. ಓಪನ್ ಆಗಿಬಿಡುತ್ತೆ, ಎಲ್ಲ ಮಾಹಿತಿಯನ್ನ ಕೂಡ ಕಲೆಕ್ಟ್ ಮಾಡ್ಕೋತಿದ್ದಾಳೆ. ಅಷ್ಟರಲ್ಲಿ ಅಲ್ಲಿಗೆ ವಿವೇಕ್ ಬರ್ತಾರೆ. ವಿವೇಕ್ ಬಂದ್ನಲ್ಲ ಅಂದಾಗ ಇನ್ನೂ ಸ್ವಲ್ಪ ಹೊತ್ತು ಆಗುತ್ತೆ ರಾಮಾಚಾರಿ, ಹೇಗಾದ್ರೂ ಮ್ಯಾನೇಜ್ ಮಾಡುವ ಅಂತಾರೆ. ಈ ಕಡೆ ರಾಮಾಚಾರಿಗೆ ಮುರಾರಿ ಕಾಲ್ ಮಾಡಿದೆ, ಈ ರೀತಿ ದೆವ್ವ ಬಂದಿದೆ ರುಕ್ಕು ಮೇಲೆ ಅಂದಾಗ ಯಾವ ದೆವ್ವನೂ ಇಲ್ಲ ಏನೂ ಇಲ್ಲ, ನಿನ್ನೆ ಹೆದರ್ಸೋಕೆ ಆ ರೀತಿ ಮಾಡಿದ್ದಾರೆ ಅಂತಾರೆ. ಹೌದಾ, ನನ್ನ ಹೆದರ್ಸೋಕ್ ಮಾಡಿದ್ಯಾ, ನೋಡ್ತಾರು ನಿನಗೆ ಕಾಟ ಕೊಡ್ತೀನಿ ಅಂತ ಅಂತ ಹೇಳಿ ರುಕ್ಕು ಹತ್ರ ಹೋಗಿದ್ದೆ, ದೆವ್ವಕ್ಕೆ ದೆವ್ವ ಬಂದಿದೆ ಅಂತ ಹೇಳ್ತಿದ್ಯಾ, ನಿನ್ಗೇನಾದ್ರೂ ದೆವ್ವ ಬಂದಿದ್ರೆ ನಾನು ಈಗ ಹೊಡೆದ್ರೆ ನಿನಗೆ ನೋವಾಗೋದಿಲ್ಲ, ಇಲ್ಲ ಅಂದ್ರೆ ನಿನಗೆ ನೋವಾಗುತ್ತೆ ಅಂತ ಹೇಳಿ ಬಿಗ್ದು ಬಿಗ್ದು ಬಾರಿಸ್ತಾರೆ ಮುರಾರಿ ಅಲ್ಲೇ ದೊಣ್ಣೆ ಕೋಲನ್ನು ತಗೊಂಡು. ಯಪ್ಪ ಬೇಡ ಬೇಡ ಅಂತ ಹೇಳಿ ರುಕ್ಕು ಹೇಳಿದಾಗ, ಹಾಗಿದ್ರೆ ನಿನ್ ಮೇಲೆ ದೆವ್ವ ಬಂದಿಲ್ಲ, ನಾಟಕ ಮಾಡಿದ್ಯಾ ನೀನು ಅಂತ ಹೇಳಿ ಒಡ್ದು ಹಾಕ್ಬಿಡ್ತಾರೆ. ಈ ಕಡೆ ನಿಜವಾಗ್ಲೂ ರುಕ್ಕು ಪೇಚಾಡ್ತಾರೆ. ಇತ್ತ ಕಡೆ ರಾಮಾಚಾರಿ ಹೇಗಾದ್ರೂ ಮಾಡಿ ಚಾರು ಅಲ್ಲಿ ಕಲೆಕ್ಟ್ ಮಾಡ್ಕೊಳ್ಳೋ ತನಕ ಇಲ್ಲಿ ವಿವೇಕನ ಎಂಗೇಜ್ ಮಾಡಬೇಕು ಅನ್ಕೋತಾರೆ. ವಿವೇಕ್ ಚಾರುನ ನೋಡ್ಬೇಕು ಅಂತ ಬಂದಾಗ, ನೀನು ನನ್ನ ಡ್ಯಾಡ್ ರೂಮಲ್ಲಿ ಇದೆಯಾ ಅಂದಾಗ ನಿಮ್ಮನ್ನ ನೋಡ್ಬೇಕು ಅಂತಾನೆ ಬಂದೆ ನಾನು ಅಂದಾಗ, ನನ್ನ ರೂಮಿಗೆ ಬರ್ಬೇಕಿತ್ತಲ್ವ ನೀನು ಅಂದಾಗ, ಈ ರೀತಿ ಪ್ರಶ್ನೆ ಮಾಡಿದ್ರೆ ನಾನು ಹೇಳೋದೇ ಮರ್ತೋಗ್ಬಿಡತ್ತೆ. ಚಾರು ಮೇಡಮ್ ನಿಮ್ಮನ್ನ ತುಂಬಾ ಇಷ್ಟಪಡ್ತಿದ್ದಾರೆ, ನಿಮ್ಮನ್ನ ಮದ್ವೆ ಆಗ್ಬೇಕು ಅಂತ ಅನ್ಕೋತಿದ್ದಾರೆ ಅಂತೆಲ್ಲ ಹೇಳಿದಾಗ ವಿವೇಕ್ಗೆ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಅತ್ತ ಕಡೆ ನವದೀಪ್ ಲ್ಯಾಪ್ಟಾಪ್ ಮರ್ತು ಬಂದೆ, ಮೊದಲು ವಾಪಸ್ ಮನೆಗೆ ಹೋಗ್ಬೇಕು ಅಂತ ಹೇಳಿ ಮನೆಗೆ ಬರ್ತಿದ್ದಾರೆ. ಇತ್ತ ಕಡೆ ಇನ್ನೂ ಹತ್ತು ನಿಮಿಷ ಆಗತ್ತೆ ಅಂತ ಚಾರು ಹೇಳಿದಾಳೆ. ಈ ಕಡೆ ರಾಮಾಚಾರಿಗೆ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಆಲ್ರೆಡಿ ಇಲ್ಲಿ ವಿವೇಕನ್ನ ಬ್ಲೈಂಡ್ ಫೋಲ್ಡ್ ಮಾಡಿ ನೀವು ಚಾರು ಮೇಡಮ್ ಹತ್ರಕ್ಕೆ ಈ ರೀತಿ ಹೋಗ್ಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಬ್ಲೈಂಡ್ ಫೋಲ್ಡ್ನಲ್ಲಿ ಚಾರು ಹತ್ರಕ್ಕೆ ನವದೀಪ್ ಹೋಗ್ ಮಗ ಹೋಗ್ತಿದ್ರೆ ಅಲ್ಲಿ ನವದೀಪ್ ಎಂಟ್ರಿ ಕೊಡ್ತಾರೆ. ಮಗನ ಅವಸ್ಥೆ ನೋಡದೆ ಕೆಂಡಾಮಂಡಲ ಆಗ್ತಾರೆ, ಏನ್ ಆಡ್ತಿದ್ಯಾ ಅಂತ ಹೇಳಿ. ತದನಂತರ ಅವರ ರೂಮಿಗೆ ಹೋಗ್ತಿದ್ದಾರೆ. ರೂಮ್ನಲ್ಲಿ ರಾಮಾಚಾರಿ ಚಾರು ಇಬ್ರು ಕೂಡ ಆ ಒಂದು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಹಾಗಿದ್ರೆ ರೆಡ್ ಆಗಿ ಸಿಕ್ಕಿ ಬೀಳ್ತಾರ. ಇತ್ತ ಕಡೆ ಮಾನ್ಯತಾ ಮತ್ತೆ ನವದೀಪನ್ನೇ ರಾ ಚಾರು ಚಾರಿ ಲಾಕ್ ಮಾಡ್ತಾರ, ಜೈ ಶಂಕರ್ ಅವ್ರನ್ನ ರಿಲೀಸ್ ಮಾಡಿಸ್ತಾರ ಅಥವಾ ಚಾರು ಚಾರಿನೇ ಬಂದಿ ಆಗ್ಬಿಡ್ತಾರ. ಅವರನ್ನ ಕಾಪಾಡೋಕೆ ಯಾರು ಬರ್ಬೋದು? ಕಿಟ್ಟಿನೇ ಬದುಕಿ ವಾಪಸ್ ಬಂದ್ಬಿಡ್ತಾರ? ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನ ಮರಿ.